ನಮಸ್ತೆ, welcome to newssense. ನಾನು jahnavi. ವೀಕ್ಷಕರೇ, ಇದುವರೆಗೂ TV Vikrama YouTube ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಜೈಲಿಗೆ ಹೋಗಿದ್ದ ಪಾಕ್ ಮಾಜಿ ಪ್ರಧಾನಿ imrankhan ಮತ್ತೆ ಫೀನಿಕ್ಸ್ ಹಕ್ಕಿ ಥರ ವಾಪಸ್ ಬಂದಿದ್ದಾರೆ. ಜೈಲು ಶಿಕ್ಷೆ ಅನುಭವಿಸ್ತಾ ಇರೋ imrankhan ಮತ್ತೆ ಪ್ರಧಾನಿ ಆಗೇ ಬಿಡ್ತಾರಾ? ಈ ಬಾರಿಯ ಚುನಾವಣಾ ಫಲಿತಾಂಶದಿಂದ ಪಾಕ್ನಲ್ಲಿ ಆಂತರಿಕ ಯುದ್ಧ ಶುರು ಆಗುತ್ತಾ? imrankhan Nawaz ಶರೀಫ್ನ ಸೇನೆಯ ಟಾರ್ಗೆಟ್ ಆಗ್ತಾನ? ಹೀಗೆ ಸುಮಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ pakistan ಜನರಲ್ ಎಲೆಕ್ಷನ್ಸ್. ಯಾಕಂದ್ರೆ pakistan ಹಿಂದೆಂದೂ ಇಂಥ ಒಂದು ದಾರುಣ ಪರಿಸ್ಥಿತಿಯನ್ನ ನೋಡಿರ್ಲಿಲ್ಲ. ದೇಶ ಇಷ್ಟು ದರಿದ್ರ ಪರಿಸ್ಥಿತಿಲಿರುವಾಗ ನಡೆದಿರೋ ಚುನಾವಣೆ ಇದು. ಅದೇ ರೀತಿ imrankhan ಜೈಲಿಗೆ ಹೋಗಿ ಬಂದ ಹೊತ್ತಲ್ಲಿ ನಡೆದಿರೋ ಕ್ರೂಷಿಯಲ್ ಎಲೆಕ್ಷನ್ ಇದು. ಹೀಗಾಗಿ ಈ ಚುನಾವಣೆ ಸಾಕಷ್ಟು ಪ್ರಶ್ನೆಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ನಿಜಕ್ಕೂ pakistan ದ ರಾಜಕೀಯ ಪರಿಸ್ಥಿತಿ ತೂಗುಯ್ಯಾಲೆಯಲ್ಲಿದೆ ಅಂದ್ರೆ ತಪ್ಪಾಗಲ್ಲ. ಒಂದು ಕಡೆ imrankhanನ pti ಪಕ್ಷದ ಸ್ವತಂತ್ರ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇನ್ನೊಂದು ಕಡೆ pakistan ದ ಸೇನೆಯ ಬೆಂಬಲ ಇರೋ ನವಾಜ್ ಶರೀಫ್ ಗೆಲುವಿನ ಭಾಷಣ ಮಾಡಿದ್ದಾನೆ. ಮತ್ತೊಂದು ಕಡೆ ನಮಗೆ ಜನ ಬೆಂಬಲ ಸಿಕ್ಕಿದೆ, ಇದರ ವಿರುದ್ಧ ಆಟ ಆಡೋಕ್ ಹೋದ್ರೆ ದೇಶದಲ್ಲಿ ತಲೆಗಳು ಉರುಳ್ತವೆ ಅಂತ imrankhan ಎಚ್ಚರಿಕೆ ಕೊಟ್ಟಿದ್ದಾನೆ. ಏನಿದ್ರ ಅರ್ಥ? pakistan ದಲ್ಲಿ ಭಾರಿ ಆಂತರಿಕ ಯುದ್ಧ ಶುರು ಆಗುತ್ತಾ? ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ pakistan ದಲ್ಲಿ ಯಾರೇ ಪ್ರಧಾನಿ ಆದರೂ ಅವರದ್ದು ದುರಂತ ಅಂತ್ಯ ಖಚಿತ ಅಂತ ಇತಿಹಾಸ ಹೇಳುತ್ತೆ. ಇತಿಹಾಸದ ಪ್ರಕಾರ ನೋಡೋದಾದ್ರೆ ಈ ಸಲ ಪ್ರಧಾನಿ ಗಾದಿಗಾಗಿ ನಡೀತಾ ಇರೋ ಜಗಳದಲ್ಲಿ ಯಾರ ಅಂತ್ಯ ಆಗುತ್ತೆ? ತುಂಬಾ ಹಿಂದೆ ಅಮೆರಿಕದ ಹಿಲರಿ ಕ್ಲಿಂಟನ್ ಒಂದು ಮಾತು ಹೇಳಿದ್ರು, ನೆರೆಹೊರೆ ಅವರನ್ನ ಕಚ್ಚೋಕೆ ಅಂತ ಹಾವನ್ನ ಸಾಕೊಂಡ್ರೆ ಅದು ಒಂದಿನ ನಮ್ಮನ್ನೇ ಕಚ್ಚುತ್ತೆ, ಹುಷಾರು ಅಂತ. ಈ ಮಾತನ್ನ ಮಿಸಸ್ ಕ್ಲಿಂಟನ್ ಹೇಳಿದ್ದು pakistan ಕ್ಕೆ. pakistan ದಲ್ಲಿ ಟೆರರಿಸಮ್ ಅನ್ನ ಬೆಳೆಸ್ತಾ ಬಂದ ಪ್ರಧಾನಿಗಳಿಗೆ ಮುಳುವಾಗಿದ್ದು ಕೂಡ ಅದೇ ಟೆರರಿಸಮ್ ಅಲ್ವಾ? ನಿಮಗೆ ಗೊತ್ತಿರಬಹುದು, pakistan ದಲ್ಲಿ ಎಲೆಕ್ಷನ್ ಕೌಂಟಿಂಗ್ ಎಲ್ಲ ಮುಗಿದು ಫೈನಲ್ ರಿಸಲ್ಟ್ ಬಂದಿದ್ರು ಕೂಡ ಅನೌನ್ಸ್ ಮಾತ್ರ ಮಾಡಿರಲಿಲ್ಲ. ಇನ್ನು 24 ಗಂಟೆಯೊಳಗೆ ಫಲಿತಾಂಶ ಪ್ರಕಟಿಸಲಿಲ್ಲ ಅಂದ್ರೆ ಮುಂದಾಗೋ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ imrankhan ಅಕ್ಷರಶಃ ಗುಡುಗಿ ಬಿಡ್ತಾನೆ. ಈಗಾಗಲೇ ಜೈಲಿಗೆ ಹೋಗಿ ಬಂದಿರೋ imrankhanಗೆ ಇನ್ಮುಂದೆ ಕೂಡ ಜೈಲಿನ ಭಯ ಕಾಡ್ತಾ ಇರೋ ಈತನಿಗೆ ಕಳ್ಕೊಳ್ಳೋದಕ್ಕೆ ಏನೂ ಇಲ್ಲ. ಸೊ imrankhan ಎಲ್ಲದಕ್ಕೂ ಸಿದ್ಧವಾಗಿ ರಣರಂಗಕ್ಕೆ ನುಗ್ಗಿದ್ದಾನೆ. pakistan ದ ಈ ಚುನಾವಣೆ ಹಾಗೂ ಇದರಿಂದ ಆಗಬಹುದಾದ ಪರಿಣಾಮದ ಬಗ್ಗೆ ನಿಮಗೆ ತುಂಬಾ ಸಂಕ್ಷಿಪ್ತವಾಗಿ ಹೇಳ್ತೀನಿ.
pakistan ಯಾರೇ ಈ ಹೆಸರು ಕೇಳಿದ್ರು ಇದನ್ನ ಉಗ್ರರ ತವರು ಮನೆ ಅಂತಾನೆ ಕರೆಯೋದು. ಇಲ್ಲಿ ಪ್ರಜಾಪ್ರಭುತ್ವ ಇದ್ರೂ ಕೂಡ ಅದು ಭಾರತದಲ್ಲಿರೋ ಥರದ ಪ್ರಜಾಪ್ರಭುತ್ವ ಅಲ್ಲ, ಇಸ್ಲಾಮಿಕ್ ಮಾದರಿಯ ಪ್ರಜಾಪ್ರಭುತ್ವ. pakistan ಇಲ್ಲದೆ ಟೆರರಿಸ್ಟ್ ಇಲ್ಲ, ಟೆರರಿಸ್ಟ್ ಇಲ್ಲದೆ pakistan ಇಲ್ಲ ಅನ್ನೋ ಥರ ಇವೆರಡು ಒಂದೇ ನಾಣ್ಯದ ಎರಡು ಮುಖ ಇದ್ದ ಹಾಗೆ. ಇಲ್ಲಿ ಪೊಲಿಟಿಕಲ್ ಸರ್ಕಸ್ಗಳು ತುಂಬ ಅಂದರೆ ತುಂಬ ಕಾಮನ್. ಸರ್ಕಾರ ಮತ್ತು ಸೇನೆಯ ಮಧ್ಯ ಸದಾ ಒಂದು ಕೋಲ್ಡ್ ವಾರ್ ಇದ್ದೇ ಇರುತ್ತೆ. ಈಗ ಅಂಥದ್ದೇ ಒಂದು ಹೊಸ ಯುದ್ಧ ಶುರು ಆಗೋ ಸೂಚನೆ ಕಾಣ್ತಾ ಇದೆ. imrankhanನ pakistan ತೆಹ್ರಿಕ್ ಇ ಇನ್ಸಾಫ್ ಅಂದ್ರೆ pti ಬೆಂಬಲಿತ ಸ್ವತಂತ್ರ ಅಭ್ಯರ್ಥಿಗಳಿಗೆ ಭಾರಿ ಮುನ್ನಡೆ ಸಿಕ್ಕಿದೆ. ಸೇನೆಯ ನೆರವಿದ್ದ ನವಾಜ್ ಶರೀಫ್ ಪಕ್ಷ ಸೋಲ್ ಕಂಡಿದೆ. pakistan ದ ಇತಿಹಾಸದಲ್ಲೇ ಇದು ಅತ್ಯಂತ ಕಳಪೆ ಚುನಾವಣೆ ಅನ್ನತ್ತೆ ಅಲ್ಲಿನ ಮೂಲಗಳು. ಬ್ಯಾಲೆಟ್ ಪೇಪರ್ ಮೂಲಕ ನಡೆದಿರೋ ಈ ಚುನಾವಣೆ ಇರೋ ಬರೋ ಎಲ್ಲ ನೀತಿ ನಿಯಮಗಳನ್ನ ಗಾಳಿಗೆ ತೂರ್ಬಿಟ್ಟಿತ್ತು. ಇದೇ ಕಾರಣದಿಂದ ಈಗ ಫಲಿತಾಂಶಗಳ ನಂತರ ಕೂಡ ದೇಶದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿ ಹಿಡಿತಾರೆ ಅನ್ನೋ ಬಗ್ಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಂದ್ರೆ ಪಾಕ್ ಒಳಗೆ ಯುದ್ಧವೊಂದು ನಡೀಬಹುದಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಈ ಚುನಾವಣೆಯ ಫಲಿತಾಂಶ ಒಂದು ಸೂಚನೆಯನ್ನ ಬಹಳ ಸ್ಪಷ್ಟವಾಗಿ ಕೊಟ್ಟಿದೆ. ಏನಂದ್ರೆ pakistan ದಲ್ಲಿ ಸೇನೆಯ ಬಲ ಕಮ್ಮಿಯಾಗಿದೆ. ಈ ಸಲದ ಫಲಿತಾಂಶವನ್ನ imrankhan ಗೆಲುವು ಅನ್ನೋದಕ್ಕಿಂತ ಸೇನೆಯ ಸೋಲು ಅನ್ನೋದೇ ಸೂಕ್ತ. ಆದರೆ ಸೇನೆ ಈ ಜನಾದೇಶವನ್ನ ಒಪ್ಕೊಳ್ಳೋ ಮನಸ್ಥಿತಿನಲ್ಲಿ ಇದೆಯಾ? ಖಂಡಿತ ಇಲ್ಲ. ಸೇನೆ ಈಗ ಮನಸ್ಸೋ ಇಚ್ಛೆ ಫಲಿತಾಂಶಗಳನ್ನೇ ಬದಲಾಯಿಸ್ಬಿಟ್ರು ಯಾರೂ ಆಶ್ಚರ್ಯ ಪಡಬೇಡಿ. Because ಯಾರೇ ಗೆದ್ರು pakistan ದ ನಿಜವಾದ ಕಮಾಂಡ್ ಯಾವಾಗಲೂ ಸೇನೆ ಕೈಯಲ್ಲೇ ಇರೋದು. ಇದೇ ಸೇನೆ ಕಳೆದ ಚುನಾವಣೆಯಲ್ಲಿ imrankhan ಪರವಾಗಿ ನಿಂತು ಖಾನ್ಗೆ ಪಟ್ಟಾಭಿಷೇಕ ಮಾಡಿತ್ತು. ನಂತರ ಇದೇ ಪಾಕ್ ಸೇನೆ imrankhanನ ವಿರೋಧಿ ಪಕ್ಷಗಳನ್ನ ಒಂದುಗೂಡಿಸಿ ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಿಸ್ತು. ಇನ್ನು imrankhan ಮತ್ತು pakistan ದ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಕಿರಿಕ್ ಮಾಡಿಕೊಂಡಾಗ pti ಕೈಗೆ ಅಧಿಕಾರ ಸಿಗದಿರೋ ಹಾಗೆ ನೋಡ್ಕೊಳ್ತು. ಇಷ್ಟು ಆಟ ಆಡ್ತಾ ಇದ್ದ ಸೇನೆಗೆ ಫಸ್ಟ್ ಟೈಮ್ ಎಲ್ಲವೂ ಉಲ್ಟಪಲ್ಟ ಆಗಿದೆ. ಈಗ ಚುನಾವಣೆಯಲ್ಲಿ ವ್ಯತಿರಿಕ್ತ ಫಲಿತಾಂಶ ಬಂದಿದೆ. ಇದು ಸೇನೆಗಾಗಿರೋ ಅತಿ ದೊಡ್ಡ ಅವಮಾನ. ಇನ್ಫ್ಯಾಕ್ಟ್ ಪ್ರಧಾನಿ ಹುದ್ದೆಗೆ ಪ್ರಬಲ ಆಕಾಂಕ್ಷಿ ಅಂತ ಪರಿಗಣಿಸಲಾಗಿದ್ದ ನವಾಜ್ ಶರೀಫ್ ಅವರೇ ಒಂದು ಕ್ಷೇತ್ರದಲ್ಲಿ ಹೀನಾಯ ಸೋಲಿಗೆ ಶರಣಾಗಿದ್ದಾರೆ. ಇನ್ನೊಂದು ಕ್ಷೇತ್ರದಲ್ಲಿ ಗೆದ್ದಿರೋದು ಹೌದಾದ್ರೂ ಅದ್ರ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆ, ಅನುಮಾನ ಎಲ್ಲ ಕಾಡ್ತಾ ಇದೆ. ಒಟ್ಟಾರೆ imrankhanನನ್ನ ಪೂರ್ತಿಯಾಗಿ ಹೊಸಕಿ ಹಾಕೋಕ್ ಹೊರಟಿದ್ದ ನವಾಜ್ ಶರೀಫ್ ಮತ್ತು ಸೇನೆಗೆ ಈ ಚುನಾವಣೆ ದೊಡ್ಡ ಹಿನ್ನಡೆ. ಇಮ್ರಾನ್ ಎಲೆಕ್ಷನ್ನಲ್ಲಿ ಸ್ಪರ್ಧೆ ಮಾಡೋಕ್ಕಾಗ್ಲಿಲ್ಲ.
ಕೇಸ್ಗಳಲ್ಲಿ ಸಿಕ್ಕಿ ಒದ್ದಾಡೋ ಹಾಗಾಯ್ತು, ಪಕ್ಷದ ಚಿಹ್ನೆ ಕಳ್ಕೊಳ್ಳೋ ಹಾಗಾಯ್ತು. PTI ಪಕ್ಷ ಅಧಿಕೃತವಾಗಿ ಸ್ಪರ್ಧೆನೇ ಮಾಡೋದಕ್ಕೂ ತಡೆಗೋಡೆ ಬಿತ್ತು. ಇಂಥ ಪರಿಸ್ಥಿತಿಲಿ ಸೇನೆ ಏನ್ ಅಂದ್ಕೊಂಡಿತ್ತು ಅಂದ್ರೆ ಗೆಲ್ಲೋದು ನಾವೇ ಅಂತ. ಆದರೆ ದೇವರ ಇಚ್ಛೆ ಬೇರೆನೇ ಇತ್ತು. imrankhan ಪಕ್ಷದಿಂದ ಬೆಂಬಲ ಪಡ್ಕೊಂಡ ಇಂಡಿಪೆಂಡೆಂಟ್ಗಳು ಎಲ್ಲ ಕಡೆ ಗೆಲ್ತಾ ಬಂದರು. ಇದನ್ನ ಪಾಕಿಸ್ತಾನದ ಯಾವ ರಾಜಕೀಯ ಪಕ್ಷ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಇಂಥ ಒಂದು ಶಾಕ್ ಕೊಟ್ಟುಬಿಟ್ಟ imrankhan. ನಿಜ ಹೇಳೋದಾದ್ರೆ ಇಮ್ರಾನ್ ಖಾನ್ನ ರಾಜಕೀಯ ಜೀವನದಲ್ಲಿ ಇದು ಅತಿ ದೊಡ್ಡ ಗೆಲುವು. ಆದರೆ ಈ ಸ್ವತಂತ್ರ ಅಭ್ಯರ್ಥಿಗಳ ಮೂಲಕ ಇಮ್ರಾನ್ ಖಾನ್ಗೆ ಮತ್ತೆ ಪಾಕಿಸ್ತಾನದ ಮೇಲೆ ಹತೋಟಿ ಪಡೆಯೋದಕ್ಕಾಗುತ್ತೋ ಅಥವಾ ಪಾಕಿಸ್ತಾನದಲ್ಲಿ ಒಂದು ಭೀಕರ ಆಂತರಿಕ ಯುದ್ಧ ಶುರು ಆಗುತ್ತೋ ಅನ್ನೋದು ಸದ್ಯಕ್ಕೆ ಜಗತ್ತಿನ ಮುಂದಿರೋ ಪ್ರಶ್ನೆ. newssense ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ newssense. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.